ಪ್ರೀತಿವೀಕ್ಷಕರೇ, Harinabaliya Kathe. ಇಂದಿನ ಸಮಾಜದಲ್ಲಿ ಎಲ್ಲಾ ಕಡೆ ಪೈಪೋಟಿ, ಸ್ಪರ್ಧೆ, ಅದು ಕೂಡ ಒಳ್ಳೆಯ ರೀತಿಯಿಂದಲ್ಲ. ಅವಂದ ಇವನ್ ಎತ್ತಾಕಬೇಕು, ಇವಂದ ಅವನ್ ಎತ್ತಾಕಬೇಕು, ಇದೇ ಬುದ್ಧಿಗಳು. ಜೊತೆಗೆ ಯಾರಾದ್ರೂ ಸುಮ್ನಿದ್ರೆ ಅವ್ರನ್ನ ಸುಮ್ನಿರೋಕ್ಕೂ ಬಿಡೋದಿಲ್ಲ. ಇಂಥ ವಾತಾವರಣದಲ್ಲಿ ಈ ಸಮಾಜ ಇದೆ ಅನ್ನುವ ಸಂದರ್ಭದಲ್ಲಿ ಹಿಂದೆ ಈ ತರ ವಾತಾವರಣಗಳು ಇದ್ದುವಾ ಅಂತ ಹೇಳಿದ್ರೆ ಇದ್ದೋ ಅನ್ನೋದಕ್ಕೆ ಒಂದೊಂದು ಕಥೆಗಳು ನಮಗೆ ನಿದರ್ಶನ ಆಗ್ತವೆ. ಇದಕ್ಕೆ ಪೂರಕವಾಗಿ Harinabaliya Kathe ಕಂಡು ಬರುತ್ತೆ. ಕಥೆಯ ಥೀಮು ಇದಾಗಿದೆ. ವಾಲಿ ಮಹಾಪರಾಕ್ರಮಿ, ಅಂತೆಯೇ ರಾವಣನು ಕೂಡ. ಇವರಿಬ್ಬರು ಕೂಡ ಒಮ್ಮೆ ದ್ವಂದ್ವ ಯುದ್ಧವನ್ನ ಮಾಡ್ತಾರೆ. ಅದರಲ್ಲಿ ರಾವಣ ಸೋತು ಹೋಗ್ತಾನೆ. ವಾಲಿ ಅಯ್ಯೋ ಹೀಗಾಗ್ತಲ್ಲ ಅಂತೇಳಿ ವೈರಾಗ್ಯವನ್ನ ತಾಳ್ತಾನೆ. ವೈರಾಗ್ಯವನ್ನ ತಾಳ್ದಂತ ಈ ವಾಲಿ ತಪೋನಿರತನಾಗ್ತಾನೆ. ಕೈಲಾಸ ಪರ್ವತದಲ್ಲಿ ತಪಸ್ಸನ್ನ ಮಾಡ್ತಿರ್ತಾನೆ. ಅದೇ ಮಾರ್ಗದಲ್ಲಿ ರಾವಣ ತನ್ನ ಪರಿವಾರದೊಂದಿಗೆ ಹೋಗ್ತಿರ್ತಾನೆ. ತಕ್ಷಣ ಅವನ ವಾಹನ ನಿಂತು ಬಿಡುತ್ತೆ. ನೋಡ್ತಾನೆ, ವಾಲಿ ತಪಸ್ಸನ್ನ ಮಾಡ್ತಾವನೆ. ಓಹೋ, ಇವನೇ ಹೀಗೆ ಮಾಡಿದಾನೆ, ನಾನು ಹೋಗುವ ಮಾರ್ಗದಲ್ಲಿ ಈತ ಹೀಗೆ ಮಾಡಿ ನಿಲ್ಸಿದಾನೆ, ಇವನೇ ಕಾರಣ, ಹಿಂದಿನ ದ್ವೇಷವನ್ನ ಇಂದೂ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಅವನು ತಪಸ್ಸು ಮಾಡುವ ಆ ಒಂದು ಪರ್ವತವನ್ನೇ ಕಿತ್ತು ಸಮುದ್ರಕ್ಕೆ ಬಿಸಾಕ್ಬಿಡ್ಬೇಕಲ್ಲ ಅಂತ ಹೇಳಿ ಅದನ್ನ ಕೀಳಲು ಕೆಳಭಾಗದಿಂದ ಕೈ ಹಾಕಿ ಎತ್ತಲು ಹೋಗ್ತಾನೆ. ಇದನ್ನ ಗಮನಿಸಿದಂತ ವಾಲಿ, ವಿನಾಕಾರಣ ರಾವಣ ಯಾಕೆ ಹೀಗ್ ಮಾಡ್ತಾನೆ, ಎಲ್ಲೋ ಇವನು ನನ್ನ ಬಗ್ಗೆ ದ್ವೇಷ ಇಟ್ಕೊಂಡಿದ್ದಾನೆ, ಇವನು ಒಂದು ಶಾಸ್ತ್ರಿಯನ್ನ ಮಾಡ್ಲೇಬೇಕು ಅಂತೇಳಿ, ಇವನಿಗೆ ಏನಾದ್ರೂ ಮಾಡ್ಲೇಬೇಕು ಅಂತ ಹೇಳಿ ತನ್ನ ಆ ಒಂದು ಹೆಬ್ಬೆರಳಿಂದ ಆ ಬೆಟ್ಟವನ್ನ ಒತ್ತಿ ಹಿಡಿತಾನೆ. ಆ ಸಂದರ್ಭದಲ್ಲಿ ರಾವಣ ಅದ್ರ ಕೆಳಗಡೆ ಸಿಕ್ಕಾಕೊಂಡ್ಬಿಡ್ತಾನೆ, ಗುಳಾಡ್ತಿರ್ತಾನೆ. ಇದನ್ನು ಕಂಡಂಥ ಅವನ ಪರಿವಾರದವರು ಹೋಗಿ ವಾಲಿಯನ್ನ ಬೇಡಿ ಅವನನ್ನ ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಒಟ್ಟಾರೆ ಮನುಷ್ಯ ತನ್ನ ವೈರತ್ವವನ್ನ ಎಂದೂ ಬಿಡೋದಿಲ್ಲ. ಅಹಂಕಾರ, ದುಷ್ಟತನಗಳಿಂದ ಅದು ಸಾಧಿಸಕ್ ಹೋಗ್ತಾನೆ, ಅವನೇ ಅದಕ್ಕೆ ಬಿದ್ದು ಒದ್ದಾಡ್ತಾನೆ. ಇಂತಹ ಸನ್ನಿವೇಶವನ್ನು ಇಟ್ಕೊಂಡು ಹರಿಣಬಾಲಿಯ ಕಥೆಯನ್ನ ನಾಗರಾಜ ಕವಿ ನಮ್ಗೆ ಕೊಡ್ತಾ ಹೋಗ್ತಾರೆ. ಈಗ ಇದರ ಪೂರ್ಣ ಕಥೆಯನ್ನ ನೋಡೋಣ. ಅದು ಕೂಡ ನಾಗರಾಜ ಕವಿಯ ಸಣ್ಣ ಪರಿಚಯವನ್ನ ಮಾಡಿಕೊಂಡು. ಈತ ಒಬ್ಬ ಜೈನ ಕವಿ, ಪುಣ್ಯಾಶ್ರವ ಅಂತಕ್ಕಂಥ ಒಂದು ಕಾವ್ಯವನ್ನ ಬರೆದಂತವನು. ಈತ ಈ ಗ್ರಂಥವನ್ನ ಶಕವರ್ಷ 1253ನೆಯ ಪ್ರಜಾಪತಿ ವರ್ಷದಲ್ಲಿ, ಅಂದರೆ 1331ರಲ್ಲಿ ಬರೆದನು ಎಂಬುದಾಗಿ ಹೇಳಲಾಗಿದೆ. ಈ ಗ್ರಂಥ ಚಂಪು ಗ್ರಂಥ. ನಾಗರಾಜ ಕವಿಯು ಜೈನ ಕವಿಯಾದುದರಿಂದ ರಾಮಾಯಣ ಕಥೆಯನ್ನು ತನ್ನ ಜೈನ ಸಂಸ್ಕೃತಿಗೆ ಒಗ್ಗಿಸಿಕೊಂಡು ಬರಿತಾ ಹೋಗಿದ್ದಾನೆ. ಆ ದಿಸೆಯಿಂದಾಗಿ ಶಕ್ತಿಶಾಲಿಯಾದ ವಾಲಿಯನ್ನ ಅತ್ಯಂತ ಸೂಕ್ಷ್ಮವಾಗಿ ತೆಗೆದುಕೊಂಡು ಹೋಗಿದ್ದಾನೆ. ಈಗ ಕಥೆಗೆ ನೇರವಾಗಿ ಹೋಗೋಣ ಬನ್ನಿ. ನೀವೇನಾದ್ರೂ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ನಾನು ಬಹುತೇಕ ಇಂಪಾರ್ಟೆಂಟ್ ವಿಡಿಯೋಗಳನ್ನ, ಮಾಹಿತಿ ಭರಿತ ವಿಡಿಯೋಗಳನ್ನ ಮೆಂಬರ್ಶಿಪ್ಗೆ ಅಂತ ಮಾಡ್ತಾ ಇರ್ತೇನೆ. ನೀವೇನಾದ್ರು ನನ್ನ ಚಾನಲ್ಗೆ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ ಪಕ್ಕದಲ್ಲೇ ಇರತಕ್ಕಂಥ ಜಾಯಿನ್ ಬಟನ್ಗೆ ಹೋಗಿ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ಅನ್ನ ತೆಗೆದುಕೊಳ್ಳಿ. ನಾನು ಮಾಡ್ತಕ್ಕಂಥ ಮೆಂಬರ್ ಓನ್ಲಿ ವಿಡಿಯೋಗಳು, ಅತ್ಯಂತ ಮಾಹಿತಿಪೂರ್ಣ ಮೆಂಬರ್ ಓನ್ಲಿ ವಿಡಿಯೋಗಳು ಜೊತೆಗೆ ಸಿಲೆಬಸ್ ಕೂಡ ಪಬ್ಲಿಕ್ ಆಗುವ ಮುನ್ನವೇ ನಿಮ್ಗೆ ಬಂದು ತಲುಪ್ತವೆ. ಮಾಡ್ಕೊಳ್ತೀರಲ್ಲ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಜಂಬೂದ್ವೀಪದ ಭರತ ಕ್ಷೇತ್ರದ ಆರ್ಯಖಂಡದ ಕಿಷ್ಕಿಂಧವೆಂಬ ಪಟ್ಟಣಮನ್ ಆಳ್ವಂ ಕಪಿಧ್ವಜ ವಂಶಜರೊಳಗೆ ಎಲ್ಲಾ ವಿದ್ಯಾಧರರಿಗೆ ಮುಖ್ಯಂ ಬಾಲಿದೇವಂ ಎಂಬ ಅರಸನ್ ಆತನ್ ಒಂದು ದಿವಸಂ ದಿವ್ಯ ಮುನೀಂದ್ರರ್ ಓರ್ವರಂ ಕಂಡು ಭಕ್ತಿ ಪೂರ್ವಕದಿಂ ವಂದಿಸಿ ಧರ್ಮ ಶ್ರವಣಾನಂತರಂ. ನಾನಿಲ್ಲಿ ಪೂರ್ಣ ಕಾವ್ಯವನ್ನ ಓದೋದಿಲ್ಲ, ಅವಶ್ಯಕತೆ ಇದ್ದಲ್ಲಿ ಮಾತ್ರ ಓದ್ತಾ ಹೋಗ್ತಾನೆ. ಕತೆ ಅತ್ಯಂತ ಸುಂದರವಾಗಿದೆ, ಕೇಳಿಸ್ಕೊಳ್ತಾ ಹೋಗಿ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಆರ್ಯಖಂಡದ ಕಿಷ್ಕಿಂಧೆ ಅಂತಕ್ಕಂಥ ಒಂದು ಪಟ್ಟಣವನ್ನ ಈ ಬಾಲಿದೇವ ಅಂತಕ್ಕಂಥ ಅರಸ ಆಳ್ತಿರ್ತಾನೆ. ಈ ಬಾಲಿದೇವನೇ ವಾಲಿದೇವ. ಒಂದು ದಿವಸ ದಿವ್ಯ ಮುನಿಗಳನ್ನ ಕಂಡಂತ ಇವನು ಅವರನ್ನ ಸತ್ಕರಿಸಬೇಕು ಎಂಬುದಾಗಿ ಹೊರಡ್ತಾನೆ. ಜಿನರ್ಗಂ ಜಿನಮುನಿಗಳ್ಗಂ ಜಿನೈಕ್ಯ ಶರಣರ್ಗಮಲ್ಲದೆ ಉಳಿದರ್ಗಂ ತಾಂ ವಿನಮಿತನಪ್ಪವನಲ್ಲಂ ಎಂಬ ಅನುಪಮ ಸೂರತ ವಿಶೇಷಮಂ ಕೈಕೊಂಡಂ. ಅಂತು ಉತ್ಕೃಷ್ಟ ವ್ರತಮಂ ಧರಿಸಿ ಸುಖದಿಂ ರಾಜ್ಯಂ ಗೈಯುತ್ತಿರೇ. ಅತ್ತಲು ಲಂಕಾಪುರದೊಳ್ ಪ್ರತ್ಯಾರ್ಥಿ ನೃಪಾಳಕರಟಿ ವಿಘಟನಾ ಪಟು ದೋದೃತ್ತಂ ವಿಕ್ರಮಸಿಂಹನು ಉದಾತ್ತಂ ದಶವದನ ಅರಸುಗೆಯುತ್ತಿರ್ದಂ. ಒಂದು ಕಡೆ ಬಾಲಿದೇವನು ಜಿನನಾದ್ರಿಂದ ಒಬ್ಬ ಮುನಿಗಳು ಕಂಡ್ರೆ ಸಾಕು ಅವರನ್ನ ಪೂಜಿಸ್ತಾನೆ, ವ್ರತಾಚರಣೆಯನ್ನ ಮಾಡ್ತಾನೆ. ಜೊತೆಗೆ ಒಬ್ಬರನ್ನಷ್ಟಲ್ಲದೆ ಎಲ್ಲಾ ಮುನಿಗಳನ್ನ ಪೂಜಿಸ್ತಾನೆ, ಸತ್ಕರಿಸ್ತಾನೆ, ಗೌರವಿಸ್ತಾನೆ. ಆ ರೀತಿಯಲ್ಲಿ ರಾಜ್ಯಭಾರವನ್ನ ಮಾಡ್ತಾ ಇದ್ದಾನೆ. ಒಂದು ಉತ್ಕೃಷ್ಟ ವ್ರತವನ್ನ ಕೈಗೊಳ್ಳುವ ಮೂಲಕ ಸುಖದಿಂದ ರಾಜ್ಯವನ್ನ ಆಳ್ತಾ ಇದ್ದಾನೆ. ಮತ್ತೊಂದು ಕಡೆ ಲಂಕಾಪುರ, ಅಲ್ಲಿ ಪ್ರತಿವೈರಿ ಎನ್ನಿಸ್ಕೊಂಡಂಥ ಈ ಲಂಕಾದೇಶ ಉದಾತ್ತ ವೀರ ಅವನೂ ಕೂಡ ತನ್ನ ರಾಜ್ಯವನ್ನ ಆಳ್ತಾ ಇದ್ದಾನೆ. ಹೀಗೆ ಇಬ್ಬರು ಕೂಡ ತಮ್ಮ ತಮ್ಮ ರಾಜ್ಯಗಳನ್ನ ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ಒಮ್ಮೆ ಬಾಲಿದೇವನ ಬಗೆಗೆ ರಾವಣನಿಗೆ ಗೊತ್ತಾಗುತ್ತೆ. ಯಾವ ವಿಚಾರ ಅಂತ ಹೇಳಿದ್ರೆ, ವಾಲಿದೇವ ಆ ಒಂದು ಪೂಜ್ಯರನ್ನ ಬಿಟ್ಟಂತೆ ಇನ್ಯಾರಿಗೂ ಕೂಡ ನಮಸ್ಕರಿಸುವುದಿಲ್ಲ, ಬೇರೆಯವರ ಕಾಲಿಗೆ ಎರಗುವುದಿಲ್ಲ ಎಂಬುದಾಗಿ ಗೊತ್ತಾಗುತ್ತೆ. ಇಂತಹ ಸಂದರ್ಭದಲ್ಲಿ ಉದಾತ್ತನಾದಂಥ ರಾವಣ ತನ್ನ ಒಬ್ಬ ವಿಶಿಷ್ಟ ಶಿಷ್ಯನನ್ನ ಕರೆದು, ನೋಡು, ಉಡುಗೊರೆ ತೆಗೆದುಕೊಂಡೋಗು, ಬಾಲಿದೇವನ ಆಸ್ಥಾನ ಕಿಷ್ಕಿಂದೆಗೆ ಹೋಗು, ಅಲ್ಲಿ ರಾವಣನ ಶೌರ್ಯವನ್ನ ಹೇಳಿ ಆತ ಬಂದು ನಮಸ್ಕರಿಸಿ ನನ್ನನ್ನ ಒಪ್ಪಿಕೊಳ್ಳುವಂತೆ ಹೇಳು ಎಂಬುದಾಗಿ ಆತನನ್ನ ಕಿಷ್ಕಿಂದೆಗೆ ಕಳಿಸ್ಕೊಡ್ತಾನೆ. ಅಲ್ಲಿಗೆ ಹೋದಂತ ಈ ದೂತ ರಾವಣನ ಬಗ್ಗೆಗೆ ಹೇಳಿ, ಜೊತೆಗೆ ಈ ಹಿಂದೆ ರಾವಣ ಅಂತಕ್ಕಂಥವನು ಇವರಿಗೆ ಮಾಡಿದಂಥ ಸೇವೆಯನ್ನ ನೆನೆದು ಈಗ ತಂಗಿ ಶ್ರೀಮಾಲೆಯನ್ನ ಈ ರಾವಣಿಗೆ ಕೊಟ್ಟು ರಾವಣನಿಗೆ ನಮಸ್ಕರಿಸಿ ಸುಖದಿಂದ ಬದುಕಬೇಕಂತೆ, ಈ ಮಾಹಿತಿಯನ್ನ ರಾವಣೇಂದ್ರ ನಿಮಗೆ ಕಳಿಸಿದಾನೆ ಎಂಬುದಾಗಿ ವಾಲಿಗೆ ಆ ದೂತ ಹೇಳ್ತಾನೆ. ಇದನ್ನು ಕೇಳದಂತ ವಾಲಿದೇವ ಕೋಪಗೊಳ್ತಾನೆ. ರೊತಿಕಂಗಂ ಬಾವಿ ಪೊಡೆ ರೊತಿಗಂಗಂ ಅದಾವುದು ಅಂತರಂ ಸುರಮಣಿಯೊಳ್ ಪ್ರತಿಯಿಡೆ ಕಾಚಿನ ಮಣಿಯನು ಮಿತರ ನಾಲಿಗೆ ಮುರುಂಟಿ ಪೋಪದೆ ಧರೆಯೊಳ್. ಅದಕ್ಕೆ ಬಾಲಿದೇವ ಧರ್ಮಪಾಲಕನಿಗೆ, ಜಿನ ಸನ್ಯಾಸಿಗೆ ಸುರಮಣಿ ಯಾವುದು, ಗಾಜಿನ ಮಣಿ ಯಾವುದು ವ್ಯತ್ಯಾಸ ತಿಳಿಯದ ಬಾಲಿದೇವ ಯಾರ್ಯಾರಿಗೋ ನಮಸ್ಕರಿಸುವುದಿಲ್ಲ. ಆ ದಿಸೆಯಿಂದಾಗಿ ನಿಮ್ಮ ರಾವಣನಿಗೆ ನಮಸ್ಕರಿಸುವುದನ್ನ ಬಿಟ್ಟು ಬೇರೆ ಇನ್ನೇನಾದರೂ ಇದ್ರೆ ಹೇಳು ಎಂಬುದಾಗಿ ಆ ದೂತನಿಗೆ ಹೇಳ್ತಾನೆ. ಅದಕ್ಕೆ ಆ ದೂತ, ನೀನ್ ಆತಂಗೆ ಎರಗದೈ ಅಭಿಮಾನತೆಯಿಂದ ಇರ್ದೈ ಆದೊಡೆ ನಿನಗೆ ಅಕ್ಕುಂ ಸ್ಥಾನಭ್ರಷ್ಟತೆ ರಾಜ್ಯವಿಹೀನತೆ ಕಪಿಕೇತುವಂಗೆ ಭಾವಿಸು ಬಗೆಯೊಳ್. ಬಾಲಿದೇವ, ನೀನೇನಾದ್ರೂ ರಾವಣನಿಗೆ ನಮಸ್ಕರಿಸಲಿಲ್ಲ ಅಂತ ಹೇಳಿದ್ರೆ, ಅವನನ್ನ ಒಪ್ಪಿಕೊಳ್ಳಿಲ್ಲ ಅಂತ ಹೇಳಿದ್ರೆ ನಿನಗೆ ಸ್ಥಾನಭ್ರಷ್ಟತೆ ಆಗುತ್ತದೆ, ರಾಜ್ಯವನ್ನ ಕಳೆದುಕೊಳ್ಳುತ್ತೀಯಾ, ಯೋಚಿಸು ಕಪಿಕುಲ ತಿಲಕ ಎಂಬುದಾಗಿ ಬಾಲಿದೇವನಿಗೆ ಹೇಳಿದಂತ ಸಂದರ್ಭದಲ್ಲಿ ಬಾಲಿದೇವ ಅದ್ಯಾವುದು ಆಗದು, ಇದನ್ನ ನಿಮ್ಮ ಒಡೆಯನಿಗೆ ತಿಳಿಸು ಎಂಬುದಾಗಿ ಹೇಳಿದಾಗ ದೂತ ರಾವಣನ ಬಳಿಗೆ ಬರ್ತಾನೆ. ವಿಚಾರವನ್ನ ಹೇಳ್ತಾನೆ. ವಿಚಾರವನ್ನ ತಿಳಿದುಕೊಂಡಂಥ ಈ ರಾವಣ ಸುಮ್ಮನಿರದೆ ಯುದ್ಧವನ್ನ ಸಾರ್ತಾನೆ. ಈಗ ಕಿಷ್ಕಿಂದೆಯ ಈ ಬಾಲಿದೇವನಿಗೂ ಲಂಕೆಯ ರಾವಣನಿಗೂ ಯುದ್ಧ ಏರ್ಪಡುತ್ತೆ. ಒಬ್ಬ ಪ್ರತಿವಾಸುದೇವ, ಒಬ್ಬ ಚರಮಾಂಗ, ಇಬ್ಬರಿಗೂ ಸಾವು ಬರುವುದು ಕಷ್ಟ. ಇಂಥ ಸಂದರ್ಭದಲ್ಲಿ ಎರಡೂ ಕಡೆಯ ಮಂತ್ರಿಗಳು ಯೋಚಿಸಿ, ನೀವು ಯುದ್ಧವನ್ನ ಹೀಗೆ ಸಾರುವುದಾದರೆ ಸೈನಿಕರಿಗೆ ತೊಂದರೆ ಆಗೋದು ಬೇಡ, ಇದರಿಂದ ಸೈನಿಕರೆಲ್ಲರೂ ಪ್ರಾಣವನ್ನ ಕಳೆದುಕೊಳ್ತಾರೆ. ಆ ದಿಸೆಯಿಂದಾಗಿ ನಿಮ್ಮೊಡನೆ ದ್ವಂದ್ವ ಯುದ್ಧವಾಗಲಿ, ಇನ್ಯಾವ ಯುದ್ಧಗಳು ಬೇಡ ಎಂಬುದಾಗಿ ಮಾರ್ಗದರ್ಶನವನ್ನ ಮಾಡ್ತಾರೆ. ಇದಕ್ಕೆ ಒಪ್ಪಿಕೊಂಡ ಇಬ್ಬರು ಕೂಡ ದ್ವಂದ್ವ ಯುದ್ಧವನ್ನ ಮಾಡ್ತಾರೆ. ಈ ದ್ವಂದ್ವ ಯುದ್ಧದಲ್ಲಿ ರಾವಣ ಸೋತು ಹೋಗ್ತಾನೆ. ಆ ಸೋತು ಹೋದದ್ದನ್ನ ಕಂಡಂತ ಬಾಲಿದೇವನು ವೈರಾಗ್ಯವನ್ನ ಮೂಡಿಸಿಕೊಂಡು ತಪಸ್ಸಿಗೆ ಹೊರಟು ಬಿಡ್ತಾನೆ. ಹೋಗುವಾಗ ತಮ್ಮ ಸುಗ್ರೀವನನ್ನು ಕರೆದು, ಇನ್ನು ಈ ರಾಜ್ಯಭಾರವೆಲ್ಲ ನಿನ್ನದು, ನೀನು ಚೆನ್ನಾಗಿ ನೋಡಿಕೋ ಎಂಬುದಾಗಿ ತನ್ನ ಎಲ್ಲಾ ಪರಿವಾರವನ್ನ ಬಿಟ್ಟು ತಪಸ್ಸಿಗೆ ಹೋಗ್ತಾನೆ. ಹೀಗೆ ದೀಕ್ಷೆಯನ್ನ ಪಡೆದುಕೊಂಡಂಥ ಬಾಲಿದೇವನು ಅತ್ಯಂತ ಕಠಿಣ ತಪಸ್ಸುಗಳನ್ನ ಮಾಡಿಕೊಂಡು ಕೈಲಾಸ ಪರ್ವತದಲ್ಲಿ ಕುಳಿತು ಬಿಡ್ತಾನೆ. ಕಾಲಾನಂತರದಲ್ಲಿ ರಾವಣ ತನ್ನ ಪರಿವಾರದೊಂದಿಗೆ ಅದೇ ಮಾರ್ಗದಲ್ಲಿ ಬರ್ತಾ ಇದ್ದಾನೆ. ನೋಡ್ತಾನೆ ಕೈಲಾಸ ಪರ್ವತ, ಅಲ್ಲಿ ಬಾಲಿದೇವ ತಪೋನಿರತನಾಗಿದ್ದಾನೆ. ತಕ್ಷಣ ಹಿಂದೆ ಆದದ್ದನ್ನ ನೆನೆಸ್ಕೊಳ್ತಾನೆ. ಈತನಿಂದ ಅಲ್ವಾ ಸೋಲು, ಈಗ ತಪೋನಿರತನಾಗಿದ್ದಾನೆ, ಇವನ್ನೇನಾದ್ರೂ ಮಾಡಿ ತಪಸ್ಸನ್ನ ಭಂಗಗೊಳಿಸಿ ಇವನನ್ನ ತೆಗೆದು ಸಮುದ್ರಕ್ಕೆ ಹಾಕ್ಬಿಡ್ಬೇಕಲ್ಲ ಅಂತ ಹೇಳಿ ಆ ಇಡೀ ಕೈಲಾಸ ಪರ್ವತವನ್ನೇ ಎತ್ತಲು ಮುಂದಾಗ್ತಾನೆ. ಆ ಸಂದರ್ಭದಲ್ಲಿ ವಾಲಿಯು ಇದನ್ನ ಗಮನಿಸ್ತಾನೆ. ರಾವಣ, ನೀನು ಹಿಂದಿನ ದ್ವೇಷವನ್ನ ಬಿಟ್ಟಿಲ್ವಲ್ಲ, ನಿನಗೆ ಒಂದು ಪ್ರಾಯಶ್ಚಿತ್ತ ಆಗ್ಲೇಬೇಕು ಅಂತೇಳಿ ತನ್ನ ಹೆಬ್ಬೆರಳಿದಿಂದ ಆ ಬೆಟ್ಟವನ್ನ ಒತ್ತಿ ಹಿಡಿತಾನೆ. ಆ ಸಂದರ್ಭದಲ್ಲಿ ರಾವಣ ಎತ್ತಲು ಹೋದವನು ಅದರ ಅಡಿಯಲ್ಲಿ ಸಿಕ್ಕು ಹಾಕೊಳ್ತಾನೆ. ಬಹಳ ನೋವಿನಿಂದ ಪರಿತಪಿಸ್ತಾ ಇರ್ತಾನೆ. ಇದನ್ನು ಕಂಡಂತ ಮಂಡೋದರಿ ಮತ್ತು ತನ್ನ ಪರಿವಾರ ಬಾಲಿದೇವನಲ್ಲಿ ಹೋಗಿ ಬೇಡ್ಕೊಳ್ತಾರೆ, ಅಂಗಲಾಚ್ತಾರೆ, ಇವರನ್ನ ರಕ್ಷಿಸುವಂತೆ ಹೇಳ್ತಾರೆ. ಇದಕ್ಕೆ ಮಣಿದ ಬಾಲಿದೇವನು ರಾವಣನನ್ನ ಬಿಡುಗಡೆ ಮಾಡ್ತಾನೆ. ನಂತರದಲ್ಲಿ ಪರಿವಾರದವರನ್ನು ಕೂಡ ಕಳಿಸ್ಕೊಡ್ತಾನೆ. ಒಟ್ಟಾರೆಯಾಗಿ ರಾವಣ ಮತ್ತು ಅವನ ಪರಿವಾರದವರು ಅಲ್ಲಿಂದ ಬೀಳ್ಕೊಡ್ತಾರೆ. ಅತ್ತ ಕಡೆ ಅವರು ಹೊರಟ ಮೇಲೆ ಇತ್ತ ಕಡೆ ನಿಶ್ಚಲ ಮನಸ್ಥಿತಿಯನ್ನ ಬಾಲಿದೇವ ಪಡಿತಾನೆ. ಈ ಯತೀಂದ್ರ ಚೂಡಾಮಣಿಗೆ ಕೇವಲ ಜ್ಞಾನವು ಹುಟ್ಟುತ್ತದೆ. ಆನಂತರದಲ್ಲಿ ಅನೇಕ ದೇಶ ದೇಶಗಳನ್ನ ಸುತ್ತಿ ತನ್ನ ವ್ರತಗಳನ್ನ ಕೈಗೊಂಡು ಮೋಕ್ಷ ಲಕ್ಷ್ಮೀರಮಣನ್ ಆದನ್. ಇತ್ತಲ್ ಒಂದು ದಿವಸಂ ವಿಭೀಷಣ ಸಕಲ ಭೂಷಣ ಕೇವಲಿಗಳಂ ಕಂಡು ವಂದಿಸಿ ಬಾಲಿ ಮುನೀಶ್ವರರ ಬಗ್ಗೆ ಕೇಳಿದಂತಹ ಸಂದರ್ಭದಲ್ಲಿ ಆ ಕೇವಲಿಗಳು ಹೀಗೆಂದರು: ಭರತ ಕ್ಷೇತ್ರದ ಆರ್ಯಖಂಡದೊಳಗೆ ವೃಂದಾರಕ ಅರಣ್ಯದೊಳಗೆ ಆ ವನದ ಜಿನಮುನಿಗಳು ಪರಮ ಆಗಮನಮನ್ ಪ್ರತಿದಿನ ಓದುತ್ತಾ ಇದ್ದರು. ಅದನ್ನ ಕೇಳಿಸಿಕೊಂಡಂತ ಬಾಲಿ ಮುನೀಶ್ವರರು ಪುಣ್ಯದ ಫಲವನ್ನ ಹೊಂದಿ ಆಯುಷ್ಯವನ್ನ ಕಳೆದುಕೊಂಡರು. ಆನಂತರದಲ್ಲಿ ಐರಾವತ ಕ್ಷೇತ್ರದ ಅಶ್ವಪುರದ ವೈಶ್ವನೋರ್ವನ್ ವಿರಹಿ ಎಂಬ ಆತನ ಹೆಂಡತಿ ಶೀಲವತಿಯವರ್ ಈರ್ವರ್ಗಂ ಮೇಘರಥನೆಂಬ ಮಗನಾಗಿ. ವೈಶ್ಯ ವಿರಹಿ ಮತ್ತು ಶೀಲವತಿಯರಿಗೆ ಮೇಘರಥನೆಂಬ ಮಗನಾಗಿ ಜನಿಸ್ತಾನೆ. ಆನಂತರದಲ್ಲಿ ಹಲವಾರು ಅಣುವ್ರತಗಳನ್ನ ಪಾಲಿಸಿ ನಂತರದಲ್ಲಿ ಪೂರ್ವ ವಿದೇಹದ ಕೋಕಿಳ ಗ್ರಾಮದ ವೈಶ್ಯ ಕಾಂತಶೋಕನ್ ಮತ್ತು ಆತನ ಭಾರ್ಯೆ ಹೆಂಡತಿ ರತ್ನಾಕಿನಿಯವರ್ ಈರ್ವರ್ಗಂ ಸುಪ್ರಭನೆಂಬ ಮಗನಾಗಿ. ನಂತರದಲ್ಲಿ ಮತ್ತೋರ್ವ ವೈಶ್ಯ ಕಾಂತಶೋಕ ಮತ್ತು ಆತನ ಹೆಂಡತಿ ರತ್ನಾಕಿನಿ ಇವರಿಬ್ಬರಿಗೆ ಸುಪ್ರಭನೆಂಬ ಮಗನಾಗಿ ಹುಟ್ಟುತ್ತಾನೆ. ಆನಂತರದಲ್ಲೂ ಕೂಡ ಹಲವು ತಪಸ್ಸುಗಳನ್ನ ಮಾಡಿ ಸರ್ವ ಸಿದ್ಧಿಯನ್ನ ಪಡೆದುಕೊಳ್ತಾನೆ. ಹೀಗೆ ಸಿದ್ಧಿಯನ್ನ ಪಡೆದುಕೊಂಡಂತವನು ವಾಲಿದೇವ ಎಂಬುದಾಗಿ ಈ ವಿಚಾರವನ್ನ ವಿಭೀಷಣನಿಗೆ ಕೇವಲಿಗಳು ಹೇಳಿದರು. ಈ ಕಥೆಯನ್ನ ಕೇಳಿದ ಎಲ್ಲರೂ ಕೂಡ ಸುಕೃತರಾಗ್ತಾರೆ ಎಂಬುದಾಗಿ ಹೇಳಿ ನಾಗರಾಜ ಕವಿ ಈ ಕಥೆಯನ್ನ ಮುಗಿಸ್ಕೊಡ್ತಾರೆ. ಇದಿಷ್ಟು ಕಥೆಯ ಸಾರ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ಕೇಳಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.